ನಂಜನಗೂಡು ತಾಲೂಕಿನಲ್ಲಿ ಸರ್ಕಾರಿ ಶಾಲಾ ಮಕ್ಕಳಿಗೆ ಪ್ರಭಾರ ಮುಖ್ಯ ಶಿಕ್ಷಕ ಲೈಂಗಿಕ ಕಿರುಕುಳ ನೀಡುತ್ತಿರೋ ಆರೋಪ ಕೇಳಿಬಂದಿದ್ದು, ಕೂಡಲೇ ಆ ಶಿಕ್ಷಕನ ವಿರುದ್ಧ ಕ್ರಮ ಕೈಗೊಳ್ಳುವಂತೆ ಪೋಷಕರು ಆಗ್ರಹಿಸಿದ್ದಾರೆ. ಮುಖ್ಯಮಂತ್ರಿ siddaramaiah ಪ್ರತಿನಿಧಿಸುವ ನಂಜನಗೂಡು ತಾಲೂಕಿನ ವರುಣ ವಿಧಾನಸಭಾ ಕ್ಷೇತ್ರದ ದಾಸನೂರು ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಈ ಘಟನೆ ನಡೆದಿದೆ. ಅಂದಹಾಗೆ ಈ ಶಾಲೆಯಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಪ್ರಭಾರ ಮುಖ್ಯ ಶಿಕ್ಷಕ ಪಿ ಪ್ರಕಾಶ್ ಎಂಬಾತ ಶಾಲಾ ಮಕ್ಕಳಿಗೆ ಲೈಂಗಿಕವಾಗಿ ಕಿರುಕುಳ ನೀಡುತ್ತಿದ್ದು, ಅಸಭ್ಯವಾಗಿ ವರ್ತನೆ ಮಾಡುತ್ತಿದ್ದಾರೆ. ಈ ಬಗ್ಗೆ ಮಕ್ಕಳು ಪೋಷಕರೊಂದಿಗೆ ಹೇಳಿಕೊಂಡಿದ್ದಾರೆ ಅಂತ ತಿಳಿದು ಬಂದಿದೆ. ಇನ್ನು ವಿಷಯ ತಿಳಿದು ಸ್ಥಳಕ್ಕೆ ನಂಜನಗೂಡು ಕ್ಷೇತ್ರ ಶಿಕ್ಷಣಾಧಿಕಾರಿ ಎಟಿ ಶಿವಲಿಂಗಯ್ಯ ಶಾಲೆಗೆ ದಿಢೀರ್ ಭೇಟಿ ನೀಡಿ ಶಾಲಾ ಅಭಿವೃದ್ಧಿ ಸಮಿತಿಯ ಸದಸ್ಯರು ಮತ್ತು ಪೋಷಕರ ಸಭೆಯನ್ನು ನಡೆಸಿ ಮಕ್ಕಳಿಂದ ಮಾಹಿತಿಯನ್ನು ಕಲೆ ಹಾಕಿದ್ದಾರೆ. ಇದೇ ವೇಳೆ ಮಾತನಾಡಿದ ಕೆಲ ಮಕ್ಕಳ ಪೋಷಕರು ಕೂಡಲೇ ಕಾಮುಕ ಶಿಕ್ಷಕನನ್ನು ಬಂಧಿಸಿ ಫೋಕ್ಸೋ ಕಾಯ್ದೆ ಪ್ರಕರಣ ದಾಖಲು ಮಾಡಬೇಕು, ಜೊತೆಗೆ ಆತನನ್ನು ಕೆಲಸದಿಂದ ವಜಾ ಮಾಡಬೇಕು ಅಂತ ಒತ್ತಾಯಿಸಿದ್ದಾರೆ.
ಇಲ್ಲಿ ಮಗು ಓದ್ತಿದೀಯಾ?
ನಮ್ಮ ಮಗ ಓದ್ತಾ ಇದ್ದಾನೆ.
ಹಾ, ಸರಿ ಹೇಳಿ.
ಆಗ ನನಗೆ ನಾವು ಕೂಲಿ ಕೆಲಸಕ್ಕೆ ಹೋಗಿದ್ವು. ಎಷ್ಟಕ್ಕೆ ನಮ್ಮ ಟೀಚರು ನಿಮ್ಮ ಮನೇಲಿ ನಿಮ್ಮ ಹುಡುಗಿಗೆ ಈ ರೀತಿ ನಡೆದಿದ್ದಂತೆಲ್ಲ ಅಂತ ಫೋನ್ ಮಾಡಿದ್ರು. ಫೋನ್ ಮಾಡಿ ಗೊತ್ತೇ ಇಲ್ವಲ್ಲ ಅಂತ ಅದ ತಕ್ಷಣ ಬಂದು ಇಲ್ಲಿ ಬಂದು ಇಲ್ಲಿ ನಾನು ಸ್ಕೂಲ್ ಮನೆ ಬಂದು ಸ್ಕೂಲ್ ಮನೆ ನಮ್ಮ ಹುಡುಗಿ ಕರೆದೆ, ಏನಪ್ಪ ಈಗ ಅಂತ. ನಮ್ಮ ಹಳೆ ಕೇಳ್ತಾರೆ, ಯಾಕಪ್ಪ ಅಂತ ಯಾಕಪ್ಪ ಏನೇನ ಅಂತ ಕೇಳಿದೆ. ಹಾಗಂತೆ ನಮ್ಮ ಮೇಡಮು ನಮ್ಮ ಬುಕ್ ತಗೊಂಬೋಗಿ ಅಂತ ಕಳಿಸಿದ್ರು, ಅದು ಇಸ್ಕೊಂಬೋಗಿ ಅಂತ ಕಳಿಸಿದ್ರು. ಅಷ್ಟಕ್ಕೆ ನಾನು ಇನ್ನೊಂದು ಹುಡುಗಿ ಇಬ್ಬರು ವಾಗ್ಮುಖಪ್ಪ ಹೋದ ತಕ್ಷಣ ಬುಕ್ ಕೊಟ್ಬಿಟ್ಟು ಕೈ ಹಿಡ್ಕಂದ. ಅಷ್ಟಕ್ಕೆ ನಾವು ಕೈ ಕಿತ್ಕೊಂಡು ಓಡ್ ಬಂದಿದ್ದ ಇಷ್ಟಂತೆ ಎಲ್ಲ ಸುಳ ಮಗ ಅಂತ ನಾನು. ಅಷ್ಟಕ್ಕೆ ಅಮ್ಮ ರಜಾ ಹಾಕ್ಬಿಟ್ಟು ಹೋಗೋಣ ಅಂತ ಆಯ್ತು ಬಿಡಿ ಹೊಸತು. ಅಷ್ಟಕ್ಕೆ ಇವ್ರನ್ನೆಲ್ಲರೂ ನಾವು ನೀವು ನಮಗೆ ಗೊತ್ತಿಲ್ಲ ಅಂತಿದ್ದಾರಲ್ಲ. ಆಗ ಇವ್ರಿಗೆ ಏನಾಗುತ್ತೆ, ಆಗ ನಮ್ಮ ಹುಡುಗಿ ಭಯಕ್ಕೆ ನಂಗೆ ಹೇಳಿಲ್ಲ. ಪುನಃ ಸಾಯಂಕಾಲ ಹೇಳಿದಾಗ ನಾವು ಬುಕ್ ತರ ಕಳಿಸಿ ಏನು ಇಸ್ಕೊಂಬರ ಕಳಿಸಿದ್ರು, ನಾವು ಹೋಗಿ ಇಸ್ಕೊಂಬರಕ್ಕೆ ಹೋದಾಗ ಅಮ್ಮ ಕೈ ಹಿಡ್ತಾನೆ. ಆಗ ಬಂದು ಹೇಳ, ಆಗ ಇನ್ನೊಂದು ಹುಡುಗಿ ಅವರೆಲ್ಲ ಕೈ ಹಿಡ್ಕಂದ ಕೋಮಲ್ ಕೈ ಹಿಡ್ಕಂದ ಅಂತಂತಂದ್ರೆ ಆಗ ಕಡ ಮೇಲೆ ಇವ್ರಾಗಂದ್ರ ದಯವಿಟ್ಟು ನೀವು ಯಾರಿಗೂ ಬೇಡಿ, ನಿಮ್ ಕೈ ಮುಗಿತೀವಿ, ಇದ ಪ್ರಚಾರ ಮಾಡಬೇಡಿ ಅಂತ ಇವರು ಹೇಳಿದ್ರಂತೆ.
ಯಾರು?
ಅವ್ರು ಮಧ್ಯದವರು.
ಏನಮ್ಮ?
ತಪ್ಪು, ಅವ್ರಿಗೆ ತಿಳುವಳಿಕೆ ಹೇಳ್ಬೇಕಾದವ್ರು ಇವರು.
ಸುಮ್ಮನೆ ಕೇಳಿ, ಸುಮ್ಮನೆ.
ನಾವು SDMC ಅಧ್ಯಕ್ಷರಿಗೆ ಹೇಳಿದ್ವು ಸರ್. ಇದು ಶನಿವಾರ ನಮಗೆ ಇದು ನ್ಯೂಸ್ ಬಂತು ಸರ್, ಶನಿವಾರ ಈ ತರ ಮಾಡ್ತಾರೆ ಅಂತ. ನಾವು SDMC ಅಧ್ಯಕ್ಷರಿಗೆ ಹೇಳಿದ್ವು. ಅದಕ್ಕೆ ಅವ್ರು ನಾವು PO ಜೊತೆ ಮಾತಾಡಿ ನಾವು ಏನೋ ಒಂದು ಕ್ರಮ ತಗೋತೀವಿ, ಅವ್ರನ್ನ ಬೇರೆ ಕಡೆಗೆ ಹಾಕಿಸ್ಬಿಡೋಣ ಅಂತಂದು ಹೇಳಿದ್ರು. ಅದಕ್ಕೆ ಹೇಳಿದ್ವು ಸರ್.
ಯಾರು? ಏ ನೋಡಮ್ಮ, ನಾನು ನಿಮ್ಮನ್ನ ಕೇಳ್ತಾ ಇರೋದು, ನೀವು ಟೀಚರ್ಗಳು, ಹೆಡ್ ಮಾಸ್ಟರ್ ಸಮೇತ ಯಾವುದೇ ಮಕ್ಕಳಿಗೆ ಆಗು ಹೋಗುಗಳಿಗೆ ನೀವು ಮೂರು ಜನ ಜವಾಬ್ದಾರಿ ಅವ್ರ ಜೊತೆಗೆ, ಹೌದಲ್ವಾ?
ನಮ್
ನೀವು ಹೆಣ್ಮಕ್ಳುಗಳು, ಅವು ಹೆಣ್ಮಕ್ಳುಗಳು. ನಾನ್ ಕೇಳ್ತಿರೋದು ಏನು ವಾಸ್ತವಾಂಶ ನನಗೆ ನೀವು ನನಗೆ ಹೇಳ್ಬೇಕು.
ನಾವು ಯಾಕಪ್ಪ ಅಂದ್ರೆ ಸಾರ್ವಜನಿಕ ಶಾಲೆ ಅಂತಂದ್ರೆ ನಮಗೆಲ್ಲ ಸರ್ಕಾರದಿಂದ ಮತ್ತು ಬಡವರಿಗೆ, ಎಸ್ಪೆಷಲಿ ಬಡವರಿಗೆ, BPLನವ್ರಿಗೆ, ದಲಿತರಿಗೆ ಒಳ್ಳೆ ಅವಕಾಶಗಳು ಮತ್ತು ಒಳ್ಳೆ ಸೌಕರ್ಯ ಜೊತೆಗೆ ಒಳ್ಳೆ ವಿದ್ಯಾಭ್ಯಾಸನೂ ಸಿಗುತ್ತೆ ಅಂತೇಳಿ ನಾವು ನಂಬಿಕೆಯಿಂದ ಈ ಶಾಲೆಗೆ ಸೇರಿಸ್ತೀವಿ. ಆದರೆ ಇಲ್ಲೇನಾಗ್ತಾ ಇದೆ, ಇಲ್ಲಿರೋ ಶಾಖ ಅದೇ ಬೇಲಿನೇ ಎದ್ದು ಹೊಲ ಮೇದಂಗೆ ಆಗ್ತಾ ಇದೆ. ಇಲ್ಲಿರೋ ಶಿಕ್ಷಕರು ತಂದೆ ಸಮಾನ ಅಂತ ಹೇಳ್ತಾರೆ. ಇವ್ರೇನು ಮಾಡ್ತಾರೆ, ತಂದೆ ಸಮಾನ ಅಲ್ಲ, ಕೀಚಕರು ಇವರು, ಆಧುನಿಕ ಕೀಚಕರಾಗ್ಬಿಟ್ಟಿದ್ದಾರೆ. ಈಗ ನಮ್ಮ ಮಕ್ಕಳು ಏನು ಹೇಳೋದು, ಏನು ಅರಿಯದ ಚಿಕ್ಕ ಮಕ್ಕಳು, ಅಂಥವ್ರ ಮೇಲೆ ಇವರು ಅಂಥವ್ರ ಜೊತೆ ಯಾವ ರೀತಿ ನಡ್ಕೊ, ಇವರು ಒಬ್ಬ ಒಂದು ಸುಸಜ್ಜಿತ ಸಂಸ್ಕೃತ ಇದನ್ನ ಪ್ರಜೆಯನ್ನ ಮಾರ್ಪಾಡು ಮಾಡ್ಬೇಕಾದಂಥವ್ರು ಇವರು ಮಕ್ಕಳನ್ನ ಕೆಟ್ಟದಾಗಿ, ಕೆಟ್ಟ ದೃಷ್ಟಿಯಿಂದ ಕೆಟ್ಟದಾಗಿ ನಡ್ಕೊಂಡ್ರೆ ನಾವು ಇನ್ನೆಲ್ಲಿಗೆ ಹೋಗ್ಬೇಕು? ನಾವು ನಮ್ಮಂಥ ಬಡವ್ರು ಇನ್ನೆಲ್ಲಿ ಸೇರಿಸ್ಬೇಕು ಮಕ್ಕಳನ್ನ? ಇದು ನಮಗೆ ನಿಜವಾಗ್ಲೂ ನಾವು ಇದನ್ನ ನಾವು ಕೂಡ ಇದೇ ಶಾಲೆಯಲ್ಲಿ ಓದಿದ್ದೀನಿ. ಇದುವರೆಗೂ ಇಂಥ ಒಂದು ಘಟನೆ ನಡೆದಿರಲಿಲ್ಲ. ಇದು ಶಿಕ್ಷಣ ಇಲಾಖೆಗೂ ಕೂಡ ಇದು ಒಂದು ತಲೆ ತಗ್ಗಿಸುವಂಥ ವಿಚಾರ. ದಯವಿಟ್ಟು ಇದಕ್ಕೆ ಸಂಬಂಧಪಟ್ಟ ಇಲಾಖಾ ಅಧಿಕಾರಿಗಳು ಹಾಗೂ ಈ ಜನಪ್ರತಿನಿಧಿಗಳು ಹೆಚ್ಚಿನ ಉನ್ನತ ಕಠಿಣವಾದ ಕ್ರಮ ತಗೊಂಡು ಆ ಯಾರು ಶಿಕ್ಷಕ ಇದ್ದಾನೆ ಪ್ರಕಾಶ್ ಅಂತೇಳಿ, ಪಿ ಪ್ರಕಾಶ್ ಅಂತೇಳಿ, ಅವನ್ನ ವಜಾ ಮಾಡಬೇಕು. ಸಸ್ಪೆಂಡ್ ಮಾಡೋದಲ್ಲ, ವಜಾನೂ ಮಾಡಬೇಕು. ಕಾನೂನು ಪ್ರಕಾರ ಅವ್ನಿಗೆ ಏನು ಶಿಕ್ಷೆ ಆಗಬೇಕೋ ಶಿಕ್ಷೆನ ಕೊಡಬೇಕು. ಇದು ನಮ್ಮ ಬೇಡಿಕೆ, ನಮ್ಮ ಗ್ರಾಮಸ್ಥರೆಲ್ಲರ ಬೇಡಿಕೆ.